ಈ ಸುವರ್ಣ ಮಹೋತ್ಸವದ ಶುಭ ಸಂಬ ಸಂದರ್ಭದಲ್ಲಿ ಕನಿಷ್ಠ ನೀರು ಗರಿಷ್ಠ ಅಡಿಕೆ ಬೆಳೆ ಇದರ ಬಗ್ಗೆ ಮಾತಾಡುವ ಮೊದಲು ನನ್ನ ಕೆಲವು ಹದಿನಾರು ವರ್ಷದ ಖಾಸಗಿ ಕಂಪನಿ ಬೆಂಗಳೂರಿನಲ್ಲಿ ನಾನು ಕೆಲಸ ಮಾಡಿದ, ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡಿದ ಒಂದೆರಡು ಏನು ಅನುಭವಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಾನು ಮೊದಲು ಕೆಲಸ ಮಾಡಿದ್ದು ದ್ರಾಕ್ಷಿ, ವೈನ್ ದ್ರಾಕ್ಷಿ ಬೆಳೆ ಬೆಳೆಯುವ ಕಂಪನಿ ಗ್ರೋವರ್ ಜಾಂಪಾ ವೈನ್ ಯಾರ್ಡ್ ಅನ್ನುವ ಕಂಪನಿ ದೊಡ್ಡಬಳ್ಳಾಪುರದಲ್ಲಿತ್ತು. ಸುಮಾರು ಐವತ್ತು ಎಕರೆ ಪ್ರದೇಶದಲ್ಲಿ ಬೇರೆ ಬೇರೆ ತಳಿಯ ವೈನ್ ದ್ರಾಕ್ಷಿ ಬೆಳೀತಾ ಇದ್ವಿ. ಈ ಐವತ್ತು ಎಕರೆ ಪ್ರದೇಶಕ್ಕೆ ದೊಡ್ಡಬಳ್ಳಾಪುರದ ರೀಜನಲ್ಲಿ ನಾವು ಒಂದು ಇಪ್ಪತ್ತೈದು ಬೋರ್ವೆಲ್ ಕೊರೆಸಿದ್ವಿ. ಇಪ್ಪತ್ತೈದು ಬೋರ್ವೆಲ್ ಕೂಡ ಒಂದು ಸಾವಿರದಿಂದ ಸಾವಿರದ ನಾನ್ನೂರು ಅಡಿ ಅಂತರ ಡೆಪ್ತಿಗೆ ಹೋಗಿತ್ತು. ಅದರಲ್ಲಿ ಒಂದು ಹದಿನಾಲ್ಕು ಬೋರ್ವೆಲ್ಲಲ್ಲಿ ಖಾಲಿ ಧೂಳೇ ಸಿಕ್ಕಿದ್ದು, ನೀರು ಸಿಗಲಿಲ್ಲ. ಉಳಿದ ಬೋರ್ವೆಲ್ಗಳಲ್ಲಿ ಒಂದರಿಂದ ಒಂದು ಕಾಲು ಇಂಚಷ್ಟು ನೀರು ಸಿಗ್ತಾ ಇತ್ತಷ್ಟೇ. ಸೊ ನಮಗೆ ಈ ದ್ರಾಕ್ಷಿ ಬೆಳೆಗೆ ಪೀಕ್ ಸೀಸನ್ನಲ್ಲಿ ಹನ್ನೆರಡು ಲೀಟ್ರು ಒಂದು ಗಿಡಕ್ಕೆ ನೀರು ಬೇಕಿತ್ತು. ಜನವರಿ ಫೆಬ್ರವರಿ ಅಂತರ ನಮಗೆ ಜ ದ್ರಾಕ್ಷಿಯದ್ದು ಹಾರ್ವೆಸ್ಟಿಂಗ್ ಸೀಸನ್ ಸ್ಟಾರ್ಟ್ ಆಗ್ತಿದ್ದೆ ಜನವರಿಯಿಂದ ಏಪ್ರಿಲ್ವರೆಗೆ. ಇದು ಪೀಕ್ ಸೀಸನ್ ಆಗ್ತಿತ್ತು, ಹಾರ್ವೆಸ್ಟಿಂಗ್ ಸೀಸನ್ ಕೂಡ ನಮಗೆ. ಈ ಸಮಯದಲ್ಲಿ ಹನ್ನೆರಡು ಲೀಟ್ರ್ ನೀರು ಕೊಡಲಿಕ್ಕೆ ಸಾಕೇ ಆಗ್ತಾ ಇರಲಿಲ್ಲ. ನಾವೇನು ಮಾಡ್ತಾ ಇದ್ವಿ, ಟ್ಯಾಂಕರ್ ಮುಖಾಂತರ ನೀರು ಹರಿಸಿ ಪಾಂಡ್ ಫಾರ್ಮ್ ಪಾಂಡ್ ಮಾಡಿ ಟ್ಯಾಂಕರ್ ಮುಖಾಂತರ ನೀರು ಹರಿಸಿ ಅದರಿಂದ ನೀರು ಕೊಡ್ತಾ ಇದ್ವಿ. ಈ ಈ ಥರ ಕಷ್ಟಪಡ್ತಾ ಇದ್ದಾಗ ಒಂದು ಸಲ ವೈನರಿ ವಿಸಿ ವೈನರಿ ಹಾಗೂ ವೈನ್ಯಾರ್ಡ್ ವಿಸಿಟ್ಗೆ ಇಸ್ರೇಲಿಂದ ಒಬ್ಬರು ಪ್ರೊಫೆಸರ್ಸ್ ಬಂದಿದ್ದರು. ಆ ಪ್ರೊಫೆಸರ್ ಟೀಮ್ ಬಂದಾಗ ಈ ಪ್ರಾಬ್ಲಮನ್ನು ನೋಡಿ ಅವರು ನಮಗೆ ಒಂದು ಕುತೂಹಲಕಾರಿ ಇನ್ಫಾರ್ಮೇಷನ್ ಕೊಟ್ಟರು. ಇಸ್ರೇಲ್ನಲ್ಲಿ ನೀರಾವರಿಯನ್ನು ಹೇಗೆ ಮಾಡ್ತಿದ್ದಾರೆ. ಇಸ್ರೇಲ್ ನಿಮಗೆ ಗೊತ್ತಿರುವ ಹಾಗೆ ನೀರಿಗೆ ತುಂಬ ಅಭಾವವಿರುವಂತಹ ದೇಶ. ಇಂತಹ ದೇಶದಲ್ಲಿ ನೀರಾವರಿ ಹೇಗೆ ಮಾಡ್ತಾ ಇದ್ದಾರೆ, ಅಲ್ಲಿಯೂ ಕೂಡ ವೈನರಿ ದ್ರಾಕ್ಷಿ ಬೇರೆ ಬೇರೆ ಪ್ಲಾಂಟೇಷನ್ ಕ್ರಾಪ್ ವೆಜಿಟೇಬಲ್ಸ್ ಎಲ್ಲ ಬೆಳೀತಾ ಇದ್ದಾರೆ. ಸೊ ಒಂದು ಇನ್ಫಾರ್ಮೇಷನ್ ಕೊಟ್ಟು ಅವರು ನಮ್ಮ ಕಂಪನಿಯ ನಮ್ಮ ಒಂದು ಮ್ಯಾನೇಜ್ಮೆಂಟ್ ಟೀಮನ್ನು ಇಸ್ರೇಲಿಗೆ ಆಹ್ವಾನ ನೀಡಿದರು. ಒಮ್ಮೆ ಬಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇಸ್ರೇಲ್ನಲ್ಲಿ ನೀವು ಪ್ರೊಫೆಸರ್ ಜೊತೆ ಡಿಸ್ಕಸ್ ಮಾಡಿ ಅಲ್ಲಿರುವ ಕೃಷಿ ಭೂಮಿಯನ್ನು ನೋಡಿ ಅಲ್ಲಿಯ ನೀರು ಹೇಗೆ ಉಳಿತಾಯ ಮಾಡ್ತಾರೆ ಅನ್ನೋದನ್ನ ಸ್ಟಡಿ ಮಾಡಿ ಹೋಗಿ ಅಂತ. ಸೊ ಇಮಿಡಿಯೇಟ್ಲಿ ಕಾರ್ಯಪ್ರವೃತ್ತ ಆದ ನಮ್ಮ ಕಂಪನಿ ಮುಖ್ಯಸ್ಥರು ನನ್ನನ್ನು ಹಾಗೂ ಇನ್ನಿಬ್ ಇಬ್ ಇತರರನ್ನು ಇಸ್ರೇಲಿಗೆ ಪ್ರವಾಸಕ್ಕೆ ಅಂತ ಕಳಿಸಿದರು. ಇಸ್ರೇಲ್ ಪ್ರವಾಸಕ್ಕೆ ಹೋಗಿ ಸುಮಾರು ನಾಲ್ಕರಿಂದ ಐದು ದಿನ ಪ್ರವಾಸ ಮಾಡಿ ನಾವು ಇಡೀ ಇಸ್ರೇಲ್ನಲ್ಲಿ ನೀರಾವರಿ ವ್ಯವಸ್ಥೆ ಹೇಗಿದೆ ಅಂತ ನೋಡಿದಾಗ ತುಂಬ ಇಂಟ್ರೆಸ್ಟಿಂಗ್ ಇತ್ತು. ಒಂದು ಇರಿಗೇಷನ್ ಮೆಥಡ್ ನಿಮ್ಗೆ ಗೊತ್ತೇ ಇದೆ, ತುಂತುರು ನೀರಾವರಿ, ಹನಿ ನೀರಾವರಿ, ಡ್ರಿಪ್ಪಿನ ಮುಖಾಂತರ ಕೊಡೋದು. ಅಲ್ಲಿ ನಮಗೆ ಕಾದದ್ದು ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ ಅಂದರೆ ಸಬ್ ಸರ್ಫೇಸ್ ಇರಿಗೇಷನ್ ಅಂತ ಕರೀತಾರೆ. ಅಂದರೆ ಭೂಮಿಯ ಅಡಿಯಿಂದಾಗಿ ಲ್ಯಾಟ್ರಲ್ ಪೈಪನ್ನು ಹಾಯಿಸಿ ನೀರಾವ ನೀರಾವರಿ ವ್ಯವಸ್ಥೆ ಮಾಡ್ತಾಯಿದ್ರು.
ದ್ರಾಕ್ಷಿಗೆ ಒಂದು ಗಿಡಕ್ಕೆ ಹನ್ನೆರಡು ಲೀಟ್ರ್ ನೀರು ನಮ್ಮ ದೇಶದಲ್ಲಿ ನಾವು ಕೊಡೋದಾದರೆ, ಇಸ್ರೇಲ್ ಅಷ್ಟು ಟೆಂಪ್ರೇಚರ್ ಇರುವ ಇದರಲ್ಲಿ ಅವರು ಆರೇ ಲೀಟ್ರ್ ನೀರು ಕೊಟ್ಟು ಸಬ್ ಸರ್ಫೇಸ್ ಇರಿಗೇಷನ್ ಮುಖಾಂತರ ಕೊಟ್ಟು ಸಕ್ಸಸ್ಫುಲ್ ಕಂಡಿದ್ದಾರೆ. ಸೊ ಸಬ್ ಸರ್ಫೇಸ್ ಇರಿಗೇಷನ್ ಅಂದರೆ ಶಾಲೋ ರೂಟೆಡ್, ಅಂದರೆ ಮೇಲ್ಪದರದಲ್ಲಿ ಮಾತ್ರ ಬೇರು ಹೋಗುವ ತರಕಾರಿ ಬೆಳೆಗಳಿಗೆಲ್ಲ ಇಪ್ಪತ್ತರಿಂದ ಮೂವತ್ತು ಸೆಂಟಿಮೀಟ್ರ್ ಆಳದಲ್ಲಿ, ಹಾಗೂ ಡೀಪ್ ರೂಟೆಡ್ ಪ್ಲಾಂಟೇಷನ್ ಕ್ರಾಪ್ ಅಡಿಕೆ ಆಗಲಿ ಅಥವಾ ವೈನ್ ಗ್ರೇಪ್ಸ್ ಆಗಲಿ ಅಥವಾ ಬೇರೆ ಬೇರೆ ದ ಹಣ್ಣು ಬೆಳೆಗಳಿಗೆಲ್ಲ ಅರವತ್ತರಿಂದ ತೊಂಬತ್ತು ಸೆಂಟಿಮೀಟ್ರ್ ಕೆಳಗಡೆ ಪ್ಲ್ಯಾಂಟಿಂಗ್ ಮಾಡುವ ಮೊದಲೇ ಲ್ಯಾಟ್ರಲ್ ಪೈಪನ್ನು ಭೂಮಿ ಅಡಿಯಲ್ಲಿ ಹಾಕ್ತಾರೆ. ಹಾಕಿ ಅದರಲ್ಲಿ ಅದರ ಮೇಲ್ಗಡೆ ಗಿಡಗಳನ್ನು ನೆಟ್ಟು ನೀರಾವರಿ ವ್ಯವಸ್ಥೆ, ಭೂಮಿಯ ಅಡಿಯಿಂದ ನೀರಾವರಿ ಕೊಡುವುದರಿಂದ ಏನಾಗ್ತದೆ ಅಂದರೆ ನೀರು ಬಾಷ್ಪೀಕರಣ ಅಂದರೆ ಎವಾಪರೇಷನ್ ಲಾಸ್ ಅಂತ ನಾವೇನು ಕರಿತೇವೆ, evaporation losses almost zero or less than one percent ಅಂತ ಹೇಳ್ತಾರೆ. ಆ ಎವಾಪರೇಷನ್ ಲಾಸಸ್ ಕಡಿಮೆ ಆಗಿ ಆ ನೀರಿನ ವಾಟರ್ ಯೂಸ್ ಎಫಿಷಿಯನ್ಸಿ ಅಂತ ನಾವೇನು ಕರಿತೇವೆ ಅದು ಅವರಿಗೆ almost ninety nine percent water use efficiency ಆಗಿ ಕಡಿಮೆ ನೀರಲ್ಲಿ ಬೆಳೆಯುವ ಒಂದು ಉದಾಹರಣೆ. ಸೊ ಅದನ್ನು ನಾವು ತಂದು ದ್ರಾಕ್ಷಿಗೆ ಹಾಕಿ ಒಂದು ಎಕರೆಗೆ ಟ್ರಯಲ್ ಮ್ಯಾಟರಲ್ಲಿ ಸಕ್ಸಸ್ ಕಂಡು ಈಗ ಆಲ್ಮೋಸ್ಟ್ ಇಪ್ಪತ್ತೈದು ಎಕರೆಯಷ್ಟು ಕೃಷಿ ಭೂಮಿಯನ್ನು ದ್ರಾಕ್ಷಿಯನ್ನು ಅಂಡರ್ ಸಬ್ ಸರ್ಫೇಸ್ ಇರಿಗೇಷನಲ್ಲಿ ಬೆಳೀತಾ ಇದ್ವಿ. ಇದು ಒಂದು ಸಕ್ಸಸ್ ಸ್ಟೋರಿ. ಎರಡನೇದ್ದು, ನೀರು ಕಡಿಮೆ ಇದ್ದಾಗಲೇ ನಮಗೆ ಯೋಚನೆ ಬರೋದು ಹೇಗೆ ಬೆಳಿಬಹುದು ಅನ್ನೋದು. ಅಂಥ ಸಮಯದಲ್ಲಿ ನಾವು ಏನು ಥಿಂಕ್ ಮಾಡಿದ್ವಿ, ನೀಡ್ ಬೇಸ್ಡ್ ಇರಿಗೇಷನ್ ಕೊಟ್ಟರೆ ಹೇಗೆ ಅಂತ ಯೋಚನೆ ಮಾಡಿದ್ವಿ. ನೀಡ್ ಬೇಸ್ಡ್ ಇರಿಗೇಷನ್ ಅಂದರೆ ಗಿಡಕ್ಕೆ ಯಾವ ಸಮಯದಲ್ಲಿ ಎಷ್ಟು ನೀರು ಬೇಕೋ ಅಷ್ಟೇ ಕೊಟ್ಟರೆ ನಾವು ನಮ್ಮ ಕಡಿಮೆ ನೀರಲ್ಲಿ ಹೆಚ್ಚು ಬೆಳೆಯನ್ನು ತೆಗೆಯಬಹುದು ಅನ್ನುವ ಆಲೋಚನೆ. ಹೇಗೆ ತಿಳ್ಕೊಳ್ಳೋದು? ನೀಡ್ ಬೇಸ್ಡ್ ಇರಿಗೇಷನ್ ಅನ್ನುವ ಕಾನ್ಸೆಪ್ಟು ನಮ್ಮ ಮೈಂಡಿಗೆ ಬಂತು, ಬಟ್ ಗಿಡಕ್ಕೆ ಎಷ್ಟು ನೀರು ಬೇಕು ಅನ್ನೋ ತಿಳ್ಕೊಳ್ಳೋದು ಹೇಗೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಸೊ ಅದೇ ಇಸ್ರೇಲ್ ಟೀಮನ್ನು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಹೇಗೆ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡಾಗ ನಮಗೆ ಗೊತ್ತಾಗಿದ್ದು I O T based things ಅಂತ ಹೇಳ್ತೀವಿ, ಇಂಟರ್ನೆಟ್ ಆಫ್ ಥಿಂಗ್ಸ್. ನಮ್ಮ ಅನಂತಣ್ಣ ಅವರು ಅದನ್ನೇ ಮಾಡ್ತಾ ಇರೋದು. ಆಟೋಮೇಷನ್, ಆಟೋಮೇಷನ್ನಲ್ಲಿ ಹೇಗೆ ಮಾಡೋದು? ಸೆನ್ಸಾರ್ಗಳ ಮುಖಾಂತರ ನಾವು ನೀರು ಮಣ್ಣಲ್ಲಿ ಎಷ್ಟಿದೆ, ಗಾಳಿಯಲ್ಲಿ ಮಾಯಿಶ್ಚರ್ ಎಷ್ಟಿದೆ, ಎವಾಪರೇಷನ್ ಲಾಸ್ ಎಷ್ಟಾಗ್ತದೆ, ಇದನ್ನೆಲ್ಲ ತಿಳ್ಕೊಬಹುದು ಅಂತ ಗೊತ್ತಾಯಿತು. ಇದರ ಬಗ್ಗೆ ಸ್ಟಡಿ ಮಾಡ್ತಾ ಹೋದಾಗ ಸರ್ವಿಸ್ ಪ್ರೊವೈಡರ್ ಯಾರಾದರೂ ಬೇಕಲ್ವ ನಮಗೆ. ಸೊ ಇಸ್ರೇಲ್ನಲ್ಲಿ ರಿವಿಲಿಸ್ ಅನ್ನುವ ಒಂದು ಇರಿಗೇಷನ್ ಕಂಪನಿ ಇದೆ. ನಮ್ಮಲ್ಲಿ ಹೇಗೆ ನೆಟಾಫಿಮ್ಮು, ಜೈನ್ ಅಂತ ಇದೆಯೋ ಹಾಗೆ ಇಸ್ರೇಲ್ನಲ್ಲಿ ರಿವಿಲಿಸ್ ಅನ್ನುವ ಒಂದು ಕಂಪನಿ ಇದೆ. ಆ ಕಂಪನಿಯವರು ಈ ಥರ ಸರ್ವಿಸ್ ಪ್ರೊವೈಡರ್ ಆಗಿದ್ದಾರೆ. ಅಂದರೆ ಸ್ಮಾರ್ಟ್ ಇರಿಗೇಷನ್, ಪ್ರಿಸಿಷನ್ ಫಾರ್ಮಿಂಗಲ್ಲಿ ಅವರು ಕ್ರಾಪಿನ್ ಟೆಕ್ನಾಲಜೀಸ್ ಅಂತ ಒಂದು ಕ ಸರ್ವಿಸ್ ಪ್ರೊವೈಡಿಂಗ್ ಇದು ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ದೇಶದಲ್ಲಿ Fasal, F A S A L, ನೀವು ಗೂಗಲಲ್ಲಿ ನೋಡಿದರೆ ಈಗಲೂ ಸಿಗ್ತದೆ, F A S A L Fasal ಅಂತ, ಇನ್ನೊಂದು ಕ್ರಾಪಿನ್ ಟೆಕ್ನಾಲಜಿ ಅಂತ. ಈ ಸರ್ವಿಸ್ ಪ್ರೊವೈಡರ್ ಏನು ಮಾಡ್ತಾರೆ, ನಮ್ಮ ಕ ಪ್ರಿಸಿಷನ್ ಫಾರ್ಮಿಂಗ್ಗೆ ನಮಗೆ ರೈತರಿಗೆ ತುಂಬ ಒಂದು ಟೆಕ್ನಾಲಜಿ ಪ್ರೊವೈಡ್ ಮಾಡ್ತಾರೆ. ಸಣ್ಣ ಮಿನಿಮಲ್ ಖರ್ಚಿನಲ್ಲಿ ಅವರ ವೆದರ್ ಸ್ಟೇಷನನ್ನು ತಂದು ನಮ್ಮ ತೋಟದಲ್ಲಿ ಇಡ್ತಾರೆ. ಆ ವೆದರ್ ಸ್ಟೇಷನಲ್ಲಿ ಎಂತ ಇರ್ತದೆ ಅಂದರೆ ರೈನ್ ಗೇಜ್, ಮಳೆ ಮಾಪನ, ಟೆಂಪ್ರೇಚರ್ ಸೆನ್ಸಾರ್ಸು, ತಾಪಮಾನ ಎಷ್ಟಿದೆ ಅನ್ನುವ ಮಾಪನ, ಮತ್ತು soil moisture sensors, soil moisture ಮಣ್ಣಿನಲ್ಲಿರುವ ತೇವಾಂಶ, ಟಾಪ್ ಸಾಯಿಲ್ ಮೇಲಿನ ಮೂವತ್ತು ಸೆಂಟಿಮೀಟ್ರ್ ಆಳದಲ್ಲಿ ಎಷ್ಟು ನೀರು ಅವೈಲೇಬಲ್ ಇದೆ ಈ ಕ್ಷಣದಲ್ಲಿ ಅನ್ನೋ ತೋರಿಸುವ ಸೆನ್ಸಾರು, ಹಾಗೂ ಸಬ್ಸಾಯಿಲ್ ಸೆನ್ಸಾರ್ ಅಂದರೆ ಕೆಳಗೆ ಪದರ ಅರವ ಅರವತ್ತು ಸೆಂಟಿಮೀಟ್ರಿನ ಕೆಳಗೆ ಅಷ್ಟು ಅಷ್ಟು ಸೆನ್ಸಾರನ್ನು ಇನ್ವೆಸ್ಟ್ ಇನ್ಸ್ಟಾಲ್ ಮಾಡ್ತಾರೆ. ಸೊ ಟೆಂಪ್ರೇಚರ್, ಹ್ಯುಮಿಡಿಟಿ, ರೇನ್ಫಾಲು ಮತ್ತು ಸಾಯಿಲ್ ಮಾಯಿಶ್ಚರು, ಇನ್ನೊಂದು ಇಂಪಾರ್ಟೆಂಟ್ ಲೀಫ್ ವೆಟ್ನೆಸ್, ಇದಿಷ್ಟು ಸೆನ್ಸಾರ್ಗಳು ಇವರ ಸರ್ವಿಸ್ ಪ್ರೊವೈಡರ್ ಟೂಲಲ್ಲಿ ಅವೈಲೇಬಲ್ ಇರ್ತದೆ. ಸೊ ಇದರಿಂದಾಗಿ ನಮಗೆ ಅವರ ಮೊಬೈಲ್ ಆ್ಯಪ್ ಇನ್ಸ್ಟಾಲ್ ಮಾಡಿರ್ತಾರೆ. ನಮ್ಮ ಮೊಬೈಲಲ್ಲಿ ಕೂತು ನಾವು ಈ ಕ್ಷಣದಲ್ಲಿ ನಮ್ಮ ಅಡಿಕೆ ಮರಕ್ಕೆ ಅಥವಾ ನಮ್ಮ ಯಾವುದೇ ಕೃಷಿ ಇರಲಿ, ಕೃಷಿಯಲ್ಲಿ ಮೇಲ್ಪದರದಲ್ಲಿ ನೀರು ಎಷ್ಟಿರ್ಬದೆ, ಸಾಕ ಇದು, ಇನ್ನೂ ನಾವು ಇರಿಗೇಷನ್ ಮಾಡಬೇಕಾ ಅನ್ನೋದು ನಮಗೆ ಕ್ಲೀನಾಗಿ ಗೊತ್ತಾಗ್ತದೆ. ಸೊ ಇದರ ಮುಖಾಂತರವಾಗಿ ನಾವು ಇರಿಗೇಷನನ್ನು ಕಂಟ್ರೋಲ್ ಮಾಡ್ಬೋದು. ಈ ಥರ ಸಿಸ್ಟಮನ್ನು ನಾವು ದ್ರಾಕ್ಷಿ ವೈನಾಡಲ್ಲಿ ಟ್ರಯಲ್ ಮಾಡಿದ್ವಿ. ಫಜಲ್ ಅನ್ನೋ ಕಂಪನಿ ನಮಗೆ ಮುಂದೆ ಬಂದು ನಮಗೆ ಸಹಕಾರ ಕೊಟ್ಟರು, ಹಾಗೂ ಕ್ರಾಪಿನ್ ಟೆಕ್ನಾಲಜಿ ಎರಡೂ ಕಂಪನಿಯವರು ಬಂದು ನಮಗೆ ಸಹಕಾರ ಕೊಟ್ಟಿದ್ದರು. ಒಂದು ದಿನಕ್ಕೆ ಪೀಕ್ ಸೀಸನಲ್ಲಿ ಹನ್ನೆರಡು ಲೀಟ್ರ್ ನಾವು ಕೊಡ್ತಾ ಇದ್ದ ನೀರನ್ನು we bring down it to four litre per day at peak season, peak hours, March, April, May ಈ ತಿಂಗಳಲ್ಲಿ ನಾವು ಅದನ್ನ ಫೋರ್ ಟು ಫೈವ್ ಲೀಟರ್ ಕೊಟ್ಟು ಕಮ್ಮಿ ಮಾಡಿದ್ವಿ. ಅಂದರೆ ಅಷ್ಟು ಡ್ರಾಸ್ಟಿಕಲಿ ರೆಡ್ಯೂಸ್ ಮಾಡಿದ್ವಿ. ಅಷ್ಟು ರೆಡ್ಯೂಸ್ ಮಾಡಿದರೂ ಕೂಡ ನಮಗೆ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಲಿಲ್ಲ ಅಥವಾ ಈಲ್ಡಲ್ಲಿ ಕಾಂಪ್ರಮೈಸ್ ಆಗಲಿಲ್ಲ. ಇದರಿಂದ ನಮಗೆ ಆದ ಅಡ್ವಾಂಟೇಜ್ ಏನಂದರೆ, ಮುಂಚೆ ಎಲ್ಲ ನಾವು ತಂಬ್ ರೂಲ್ ಫಾಲೋ ಮಾಡ್ತಾ ಇದ್ವಿ. ಸೈಂಟಿಸ್ಟ್ಗಳು ಥಿಯರಿಯಲ್ಲಿ ಕೊಡ್ತಾ ಇದ್ರು, ದ್ರಾಕ್ಷಿಗೆ ಹನ್ನೆರಡು ಲೀಟ್ರ್ ಕೊಡಬೇಕು. ಅವರು ಸ್ಟಡಿ ಮಾಡಿರ್ತಾರೆ, ಸೈಂಟಿಸ್ಟ್ಗಳು ಏನು ಸ್ಟಡಿ ಮಾಡದೆ ಮಾಡಲಿಲ್ಲ, ನಾನು ಅವ್ರನ್ನ ದೂಷಿಸ್ತಾ ಇಲ್ಲ. ಅವರು ಸೈಂಟಿಸ್ಟ್ಗಳು ನೀಟಾಗಿ ಎಲ್ಲ parameter, evaporation loss, transpiration loss, evapo transpiration loss ಇದನ್ನೆಲ್ಲ ಸ್ಟಡಿ ಮಾಡಿ ಒಂದು ದಿನಕ್ಕೆ ಹನ್ನೆರಡು ಲೀಟ್ರ್ ಬೇಕು ಅಂತ ಹೇಳಿಕೊಟ್ಟಿರ್ತಾರೆ. ಆದರೆ ರೈತರಿಗೆ ನಮಗೆ ಅರ್ಧ ಅರ್ಥ ಆಗೋದಿಲ್ಲ. ಮಳೆಗಾಲದಲ್ಲೂ ಹನ್ನೆರಡು ಲೀಟ್ರ, ಚಳಿಗಾಲದಲ್ಲೂ ಹನ್ನೆರಡು ಲೀಟ್ರು, ಬೇಸಿಗೆ ಕಾಲದಲ್ಲೂ ಹನ್ನೆರಡು ಲೀಟ್ರು, ನಾವು ಈ ಥರ ಥಿಂಕ್ ಮಾಡ್ತಾ ಹೋಗ್ತೇವೆ.